ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಹಾಗೂ ನನ್ನ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರುವಂತೆ ಈ Vasanthi Ambalpady ಅನ್ನುವಂತಹ ಚಾನೆಲ್ ಮುಖಾಂತರ ಅನೇಕ ಕಥೆ, ಕವನಗಳು ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿದ, ಅದರಲ್ಲಿಯೂ ಕೂಡ ಪಿ ಯು ಸಿ ಮತ್ತು ಡಿಗ್ರಿಗೆ ಸಂಬಂಧಿಸಿದಂತಹ ಅನೇಕ ಕನ್ನಡ ಪಾಠಗಳನ್ನು ಹಾಕಿದ್ದೇನೆ. ಇದೆಲ್ಲ ಸಾಧ್ಯವಾದದ್ದು ನಿಮ್ಮಿಂದ, ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿದ ಕಾರಣದಿಂದಾಗಿ. ಹಾಗೆ ಆತ್ಮೀಯರೇ, ನೀವಿನ್ನೂ ಕೂಡ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಹೊಸ ಹೊಸ ವಿಡಿಯೋಗಳು ನಿಮಗಾಗಿ ನಾನು ಹಾಕ್ತಾ ಇರ್ತೇನೆ. ಮುಂದೆ ಯಾವ ವಿಡಿಯೋವನ್ನು ಹಾಕ್ತಾ ಇದ್ದೇನೆ ಅಂತ ಕಾಯ್ತಾ ಇರ್ತೀರಲ್ವ? ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾದಾಮಿ ಶಾಸನ ಕಲಿಯುಗ ವಿಪರೀತನ್ ಅನ್ನುವಂತಹ ಕಾವ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ. ಕಪ್ಪೆ ಅರಭಟ್ಟನ ಶಾಸನ. ಕಪ್ಪೆ ಅರಭಟ್ಟ ಏಳನೇ ಶತಮಾನದ ಚಾಲುಕ್ಯ ಯೋಧ. ಈತನ ಬಗ್ಗೆ ಬಾದಾಮಿಯ ಒಂದು ಬಂಡೆ ಕಲ್ಲಿನ ಮೇಲೆ ರಚಿತವಾದಂತಹ ಶಾಸನ ಐತಿಹಾಸಿಕ ಮೌಲ್ಯವನ್ನು ಹೊಂದಿದೆ. ಅರಭಟ್ಟ ಮಹಾಪುರುಷನ ಸ್ತುತಿಪರ ಪದ್ಯಗಳು ಈ ಶಾಸನದಲ್ಲಿ ದೊರೆತಿವೆ. ಇತಿಹಾಸ ಪ್ರಸಿದ್ಧವಾದಂತಹ ಬಾದಾಮಿಯಲ್ಲಿ ಈ ಶಾಸನ ದೊರಕಿರುವುದರಿಂದ ಇದಕ್ಕೆ ಬಾದಾಮಿ ಶಾಸನ ಎನ್ನುವಂಥದ್ದು ರೂಢಿಯಾಗಿದೆ. ಇದರ ಕಾಲ ಸುಮಾರು ಕ್ರಿಸ್ತಶಕ ಏಳ್ನೂರು. ಈ ಶಾಸನದ ಆರಂಭದ ಮೊದಲ ಎರಡು ಸಾಲುಗಳು ಗದ್ಯದಲ್ಲಿದ್ದು, ಅನಂತರದಲ್ಲಿ ಒಂದು ಸಂಸ್ಕೃತ ಶ್ಲೋಕವಿದೆ. ಆಮೇಲೆ ಮೂರು ತ್ರಿಪದಿಗಳಿವೆ. ಇವು ಕನ್ನಡ ಛಂದಸ್ಸಿನ ತಾಯಿಬೇರಾದಂತಹ ಅಂಶಗಣಯುಕ್ತ ಮೊಟ್ಟ ಮೊದಲ ತ್ರಿಪದಿಗಳಾಗಿವೆ. ಈ ಶಾಸನಕ್ಕೆ ವಿಶೇಷ ಮಹತ್ವ ಬರಲು ಇದೂ ಕೂಡ ಒಂದು ಕಾರಣವಾಗಿದೆ. ಈ ಬಾದಾಮಿ ಶಾಸನದ ಬಗ್ಗೆ ಇದೊಂದು ಪ್ರಶಸ್ತಿ ಶಾಸನ ಅಂತ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಕಪ್ಪೆ ಅರಭಟ್ಟ ಅನ್ನುವಂತಹ ಒಬ್ಬ ವೀರನೋರ್ವಂತಹ ವೀರನೋರ್ವನ ಸುಂದರವಾದಂತಹ ಗುಣಶೀಲ ಸ್ವಭಾವಗಳ ವ್ಯಕ್ತಿ ಚಿತ್ರಣ ಇಲ್ಲಿದೆ. ಸಾಧುಗೆ ಸಾಧುವಾಗಿ ಬಾಧಿಸುವ ಕಲಿಗಳಿಗೆ ಕಲಿಯುಗ ವಿಪರೀತನಾದ ಇವನು ಮಾಧವ ಅಂದರೆ ವಿಷ್ಣು ಕೃಷ್ಣ, ಮಾಧವನಲ್ಲದೆ ಬೇರೆಯಲ್ಲ ಎಂಬ ಗುಣಾತಿಶಯಕ್ಕೆ ಪಾತ್ರ ನೆನೆಸಿದ ಈ ಕಪ್ಪೆ ಅರಭಟ್ಟ ಖಂಡಿತವಾಗಿಯೂ ಕೂಡ ಐತಿಹಾಸಿಕ ವ್ಯಕ್ತಿಯಾಗಿರಬೇಕು ವ್ಯಕ್ತಿಯಾಗಿರಲೇಬೇಕು. ಆದರೆ ಈ ಕುರಿ ಈ ಕುರಿತು ಯಾವ ಹೆಚ್ಚಿನ ವಿವರಗಳೂ ಕೂಡ ದೊರೆಯದೇ ಇರುವುದರಿಂದ ಇದೊಂದು ವಿಪರ್ಯಾಸ ಅನ್ನುವಂಥದ್ದು. ಹಲ್ಮಿಡಿ ಶಾಸನ ರಚನೆಯಾದ ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಕಾಲದಿಂದ ತೊಡಗಿ ಬಾದಾಮಿ ಶಾಸನ ರಚನೆಗೊಳ್ಳುವವರೆಗಿನ ಈ ನೂರ ಐವತ್ತು ವರ್ಷಗಳ ಅವಧಿಯಲ್ಲಿ ಕನ್ನಡ ಭಾಷೆ ಅಭಿವ್ಯಕ್ತಿಯ ತೊಡಕುಗಳನ್ನು ನೀಗಿಕೊಂಡು ಭಾವಭಾಷೆಗಳ ಯೋಗ್ಯ ಸಮ್ಮಿಲನವುಳ್ಳ ಸಾಹಿತ್ಯಿಕ ಭಾಷೆಯ ಮಟ್ಟಕ್ಕೆ ಬೆಳವಣಿಗೆಯಾಗಿತ್ತು ಎಂಬುದಕ್ಕೆ ಈ ಶಾಸನವೊಂದು ಉದಾಹರಣೆ. ಸರಿ, ಈಗ ನಾವು ಈ ಕಾವ್ಯದ ಸಾರಾಂಶವನ್ನು ನೋಡ್ತಾ ಹೋಗೋಣ.
ಈಗ ಕಪ್ಪೆ ಅರಭಟ್ಟನನ್ನು ಕುರಿತಂತಹ ಕನ್ನಡ ತ್ರಿಪದಿ ರೂಪದಲ್ಲಿ ಇರುವಂತಹ ಈ ಶಾಸನದಲ್ಲಿ ನೀಡಿರುವಂತಹ ಈ ತ್ರಿಪದಿಗಳ ಸಾರಾಂಶವನ್ನು ನೋಡ್ತಾ ಹೋಗೋಣ. ಮೊದಲ ಭಾಗ ನೋಡಿ. ಕಪ್ಪೆ ಅರಭಟ್ಟನ್ ಶಿಷ್ಟ ಜನಪ್ರಿಯನ್ ಕಷ್ಟ ಜನವರ್ಜಿತನ್ ಕಲಿಯುಗ ವಿಪರೀತನ್. ಇದೇನೂ ಕಷ್ಟ ಏನಿಲ್ಲ, ಹೀಗೆ ಅರ್ಥೈಸಿಕೊಳ್ಬಹುದು. ಈ ಕಪ್ಪೆ ಅರಭಟ್ಟ ಎಂಬವನು ತನ್ನನ್ನು ಯಾರು ಆಶ್ರಯಿಸಿಕೊಂಡಿರ್ತಾರೋ ಅವರಿಗೆ, ಅಂದರೆ ಆ ಎಲ್ಲ ಜನರಿಗೆ ಪ್ರೀತಿ ಪಾತ್ರನಾದವನು. ಕೆಟ್ಟ ಕೆಲಸ ಮಾಡುವ ಹಾಗೆ ತನಗೆ ಆಗದೇ ಇರುವ ಜನರನ್ನು ಕೊನೆಗಾಣಿಸುವವನು. ಕಲಿಯುಗಕ್ಕೆ ವಿಪರೀತ ನೆನೆಸುವಷ್ಟು ಧೀರನು ಈತನು. ಅಂದರೆ ಈ ಕಪ್ಪೆ ಅರೆಭಟ್ಟ ಇದ್ದಾನಲ್ಲ, ಅವನು ಜನಾನುರಾಗಿಯಾಗಿದ್ದ. ಜನರ ಕಷ್ಟ ಕಾಲದಲ್ಲಿ ಈತ ನೆರವಾಗ್ತಾ ಇದ್ದ, ಬೇಕಾದಂತಹ ಸಹಾಯ ಎಲ್ಲವನ್ನು ಮಾಡ್ತಾ ಇದ್ದ. ಅಂದರೆ ಜನರಿಗೆ ಆತ ಆಪದ್ಬಾಂಧವನ ಹಾಗೆ ಇದ್ದ. ಈತ ಒಳ್ಳೆಯವನಿಗೆ ಒಳ್ ಒಳ್ಳೆಯವರಿಗೆ ಒಳ್ಳೆಯವನಾಗಿ, ಆತ್ಮೀಯರಿಗೆ ಆತ್ಮೀಯನಾಗಿ, ಅಂದರೆ ಪ್ರೀತಿ ಪಾತ್ರನಾಗಿ, ಯಾರು ತೊಂದರೆಯನ್ನು ನೀಡ್ತಾ ಇದ್ರೋ ಅವರಿಗೆ ಸಿಂಹ ಸ್ವಪ್ನವಾಗಿದ್ದ ಅನ್ನುವಂಥದ್ದನ್ನು ಈ ಭಾಗದಲ್ಲಿ ನಾವು ಗಮನಿಸಬಹುದು. ಎರಡನೆಯ ಭಾಗ ನೋಡಿ. ವರನ್ ತೇಜಸ್ವಿನೋ ಮೃತ್ಯುರ್ನಾತು ಮಾನ ಅವಖಂಡನಂ ಮೃತ್ಯುಸ್ ತತ್ಕ್ಷಣಿಕೋ ದುಃಖಂ ಮಾನಭಂಗಂ ದಿನೇ ದಿನೇ. ಅಂದರೆ ತೇಜಸ್ವಿಗಳಾದವರಿಗೆ ಶ್ರೇಷ್ಠವಾದುದು ಯಾವುದು? ಅದು ವೀರ ಮರಣ ವೀರಮರಣವೇ ಹೊರತು ಮಾನಭಂಗವಲ್ಲ. ಯಾಕೆಂದರೆ ಮೃತ್ಯು ತತ್ಕಾಲಕ್ಕೆ ಕ್ಷಣಿಕವಾದ ದುಃಖವನ್ನು ತಂದೊಡ್ಡಬಹುದು. ಅಂದರೆ ಸಾವು ಉಂಟಾದಾಗ ಅದೊಂದು ಕ್ಷಣಿಕ ದುಃಖ, ಆದರೆ ಮಾನಭಂಗ ಅನ್ನುವಂಥದ್ದು ಅದು ಅನುದಿನವೂ ನಿರಂತರವಾಗಿ ಅದು ದುಃಖವನ್ನು ತರುತ್ತಲೇ ಇರುತ್ತದೆ. ಇವನು ಅಂದರೆ ಇಲ್ಲಿ ತೇಜಸ್ವಿಗಳಾದವರು, ಅಂದರೆ ಇಲ್ಲಿ ಅರಭಟ್ಟ ತೇಜಸ್ವಿಗಳಾದವರಿಗೆ ಶ್ರೇಷ್ಠವಾದುದು ಯಾವುದು ಅನ್ನುವಂಥದ್ದು. ಅಂದರೆ ಅರಭಟ್ಟನಿಗೆ ಇಲ್ಲಿ ಆತ ವೀರಮರಣವನ್ನು ಅಪ್ತಾನೆ, ಅಂದರೆ ವೀರಮರಣವನ್ನು ಬಯಸ್ತಾನೆ ಹೊರತು ಮಾನಭಂಗವನ್ನು ಅಲ್ಲ ಅನ್ನುವಂಥದ್ದನ್ನು ಈ ಒಂದು ಶಾಸನದಲ್ಲಿ ಗಮನಿಸಬಹುದು. ಭಾಗ ಗಮನಿಸಿ. ಸಾಧುಗೆ ಸಾಧು ಮಾಧುರ್ಯನ್ಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ.
ಈತ ಸಾಧುಗೆ ಸಾಧು ಅಂದರೆ ಒಳ್ಳೆಯವರಿಗೆ ಒಳ್ಳೆಯವನು, ಸಾಧುವಾದ ಮನುಷ್ಯ, ಬಹಳಷ್ಟು ಪಾಪದ ಮನುಷ್ಯ. ಹಾಗೆ ಮಾಧುರ್ಯಂಗೆ ಮಾಧುರ್ಯಂ ಅಂದರೆ ಮಧುರವಾದ ನಡತೆ ಉಳ್ಳವನಿಗೆ, ಅಂದರೆ ಒಳ್ಳೆಯ ಆಚಾರವುಳ್ಳವನಿಗೆ, ಸದಾಚಾರವುಳ್ಳವನಿಗೆ ಈತನೂ ಕೂಡ ಮಾಧುರ್ಯದ ಮನುಷ್ಯನೇ ಆಗಿರ್ತಾನೆ. ಬಾಧಿಸುವ ಕಲಿಗೆ ಅಂದರೆ ಶೂರನಿಗೆ ಇವನು ವಿಪರೀತನಾದ ಕಲಿಯುಗ, ಅಂದರೆ ಈ ವಿಪರೀತ ಶೂರನಾದನು. ಇವನು ವಿಷ್ಣುವೇ ಹೊರತು ಬೇರೆಯವನಲ್ಲ, ಇವನು ಪೆರನಲ್ಲ, ಬೇರೆಯವನಲ್ಲ, ಇವನು ವಿಷ್ಣುವಿನ ಹಾಗೆ, ಕೃಷ್ಣನ ಹಾಗೆ. ಇನ್ನು ಒಳ್ಳೆಯ ಒಳ್ಳೆಯದನ್ನು ಯಾರು ಮಾಡ್ತಾರೋ ಅಂಥವರಿಗೆ ಇವನು ಒಳ್ಳೆಯದನ್ನೇ ಮಾಡ್ತಾನೆ. ಕೆಡುಕನ್ನು ಯಾರು ಉಂಟು ಮಾಡ್ತಾರೋ ಅವರಿಗೆ ಅದನ್ನೇ ಮಾಡ್ತಾನೆ, ಅಂದರೆ ಕೆಡುಕನ್ನೇ ಮಾಡ್ತಾನೆ. ಇವನು ಕಲಿಗೆ ವಿಪರೀತನು. ನಾಲ್ಕನೆಯ ಭಾಗ ನೋಡಿ. ಒಳ್ಳಿತ್ತ ಕೆಯ್ವರಾರ್ ಪೊಲ್ಲದುಂ ಅದರಂತೆ ಬಲ್ಲಿತ್ತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲಿ ಸಂದಿಕ್ಕುಂ ಅದು ಬಂದು. ಈತ ಹೇಗೆ ಒಳ್ಳೆಯದನ್ನು ಮಾಡುವವರಿಗೆ ಒಳ್ಳೆಯದನ್ನೇ ಮಾಡ್ತಾನೋ, ಕೆಡುಕನ್ನು ಮಾಡುವವರಿಗೂ ಕೂಡ ಈತ ಕೆಡುಕನ್ನೇ ಮಾಡಿಬಿಡ್ತಾನೆ. ಅಂದರೆ ಅವರವರಿಗೆ ಒಳ್ಳೆಯದನ್ನು ಮಾಡುವವರಿಗೂ ಕೆಡುಕನ್ನು ಮಾಡುವವರಿಗೂ ಅವರವರಿಗೆ ಇವನು ಅದನ್ನೇ ಇನ್ನೂ ಹೆಚ್ಚಾಗಿ ಮಾಡ್ತಾನೆ. ಅಂದರೆ ಇವನು ಕಲಿಗೆ ವಿಪರೀತನು. ಹಿಂದಿನ ಜನ್ಮದಲ್ಲಿ ಜನರು ಏನು ಮಾಡಿದ್ರೋ ಅವರವರ ಕರ್ಮಾನುಸಾರ ಆ ಫಲವನ್ನು ಅವರು ಇವನಿಂದ ಪಡೆಯುತ್ತಾರೆ. ಹಾಗೆ ಐದನೆಯ ಭಾಗ ನೋಡಿ. ಕಟ್ಟಿದ ಸಿಂಹಮನ್ ಕೆಟ್ಟುದೆನ್ ಯಮಗೆಂದು ಬಿಟ್ಟವಲ್ ಕಲಿಗೆ ವಿಪರೀತಂಗನ್ ವಿಪರೀತಂಗ್ ಅಹಿತರ್ಕಳ್. ಅಂದರೆ ಕಟ್ಟಿದ ಸಿಂಹವನ್ನು ಬಿಟ್ಟರೆ ಏನು ಕೆಟ್ಟು ಹೋಯಿತು ಎಂದು ಅದನ್ನು ಬಿಟ್ಟಂತೆ ಈಗ ಆಗಿದೆ. ಈ ಸಿಂಹ ಸ್ವರೂಪನಾದ ಕಲಿಗೆ ವಿಪರೀತನಾಗಿರುವ ಇವನ ಕೈಗೆ ಸಿಕ್ಕಿ ಶತ್ರುಗಳು ಕೆಟ್ಟರು ಅಥವಾ ಸತ್ತರು. ಇದು ಅವರವರ ಅವಿಚಾರದ ಫಲ. ಅಂದರೆ ಈ ಕಪ್ಪೆ ಅರಭಟ್ಟ ಅರಭಟ್ಟ ಅನ್ನುವನು ಬಹುಶಃ ಪ್ರಸಿದ್ಧ ಐತಿಹಾಸಿಕ ವ್ಯಕ್ತಿ ಆಗಿರ್ಬೋದು. ಅವ ತನ್ನ ರಾಜನ ಬಗ್ಗೆ ಅಭಿಮಾನಪೂರ್ವಕವಾಗಿ ಮಾತನಾಡಿರುವಂಥದ್ದು ಇಲ್ಲಿ ಕಾಣಬಹುದು. ನಮ್ಮ ಅರಸ ಒಳ್ಳೆಯವರಿಗೆ ಒಳ್ಳೆಯವನು, ಸಾಧುಗೆ ಸೂಕ್ಷ್ಮವಾಗಿ ಸಾಧುವೇ ಆಗಿದ್ದಾನೆ, ಮಧುರ ಭಾವನೆ ಉಳ್ಳವರಿಗೆ ಮಧುರವಾದವನು, ತೊಂದರೆ ಕೊಡುವವರಿಗೆ ವಿಪರೀತ ತೊಂದರೆಯನ್ನೇ ನೋ ಕೊಡ್ತಾನೆ. ಹಾಗಾಗಿ ಈತ ಮಾಧವ ಎಂದು ಗುರುತಿಸಿಕೊಂಡಿದ್ದಾನೆ. ಅದರ ಜೊತೆಯಲ್ಲಿ ಅವನು ಯಾವ ರೀತಿ ಶತ್ರುಗಳನ್ನೂ ಕೂಡ ಅವರ ನಿರ್ನಾಮ ಮಾಡತಕ್ಕವನು ಅನ್ನುವಂಥದ್ದನ್ನೇ ಇಲ್ಲಿ ಈ ಕಪ್ಪೆ ಅರೆಭಟ್ಟನ ಶಾಸನದಲ್ಲಿ ಕಾಣಬಹುದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕಲಿಯುಗ ವಿಪರೀತನ್ ಅನ್ನುವಂತಹ ಈ ಒಂದು ಶಾಸನದ ಸಾರಾಂಶವನ್ನು ಈ ವಿಡಿಯೋದಲ್ಲಿ ನೀವು ಗಮನಿಸಿದ್ರಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.